ಮಲ್ಲ ಮಲ್ಲ ಸಕ್ಕರ್ ಸಗರ್ಮ ಅಂತ ಮಲ್ಲಯ್ಯ. ನೀಲಗಂಗೆ ಪಂಚಪಾತಾಳ ಗಂಗೆ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಕಡೆ ಬಾಗಿಲು ಕರಿವೀರಭದ್ರೇಶ್ವರ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಈ ಹಳ್ಳ ಗಂಗನ ಬಳ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಮಲ್ಲ ಭೀಮನ ಬಳ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಕೈಲಾಸವಾಗಿ ಗಡಿಗೆ ಚರ್ಚಿಗಡೆ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಕಂಚಾದಾರಿ ಬಲಧರ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಗಾಳಿ ಮಸ ಪನಿಗಿರಿ ಮಲ್ಲ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಸಾಕ್ಷಿ ಗಣಪತೇಶ್ವರ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಬಂಗಾರ ಮಲ್ಲಿಕಾರ್ಜುನ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಜಯ ಮಂಗಲಂ ಜಯ
ಪಾರ್ವತಿ ಶಿವ ಹರ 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 ಮಹಾದೇವ.
ಎಲ್ಲಾರು ಶಾಂತ ರೀತಿಯಿಂದ ತಗೊಳ್ರಿ, ಎಲ್ಲರಿಗೆ ಬರ್ತಾವು. ಎಲ್ಲಾರು ದಯಮಾಡಿ ಒಂದೊಂದೇ ತಗೊಳ್ರಿ. ಯಾಕಂತ ಕೇಳಿ ಅವ್ರು ಸಂಕಲ್ಪದ ಮೇರೆಗೆ ಏನದಂದ್ರ ಅವ್ರು ಏನ್ ಕೊಟ್ಟಿರ್ತಾರೆ ಅದನ್ನ ತಾವು.
ಗುರುಗಳ.
ಮಲ್ಲ ಮಲ್ಲ ಸಕ್ಕರ್ ಸಗರ್ಮ ಅಂತ ಮಲ್ಲಯ್ಯ. ನೀಲಗಂಗೆ ನೀಲಗಂಗೆ ಪಂಚಪಾತಾಳ ಗಂಗೆ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಕಡೆ ಬಾಗಿಲು ಕರಿವೀರಭದ್ರೇಶ್ವರ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಈ ಹಳ್ಳ ಗಂಗನ ಬಳ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಮಲ್ಲ ಭೀಮನ ಬಳ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಕೈಲಾಸವಾಗಿ ಗಡಿಗೆ ಚರ್ಚಿಗಡೆ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಕಂಚಾದಾರಿ ಬಲಧರ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಗಾಳಿ ಮಸ ಪನಿಗಿರಿ ಮಲ್ಲ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಸಾಕ್ಷಿ ಗಣಪತೇಶ್ವರ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಬಂಗಾರ ಮಲ್ಲಿಕಾರ್ಜುನ ಶ್ರೀಮಾನ್ಮ ಅಂತ ಮಲ್ಲಯ್ಯ. ಜಯ ಮಂಗಲಂ ಜಯ
ಪಾರ್ವತಿ ಶಿವ ಹರ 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 ಮಹಾದೇವ.
ಎಲ್ಲಾರು ಶಾಂತ ರೀತಿಯಿಂದ ತಗೊಳ್ರಿ, ಎಲ್ಲರಿಗೆ ಬರ್ತಾವು. ಎಲ್ಲಾರು ದಯಮಾಡಿ ಒಂದೊಂದೇ ತಗೊಳ್ರಿ. ಯಾಕಂತ ಕೇಳಿ ಅವ್ರು ಸಂಕಲ್ಪದ ಮೇರೆಗೆ ಏನದಂದ್ರ ಅವ್ರು ಏನ್ ಕೊಟ್ಟಿರ್ತಾರೆ ಅದನ್ನ
ಕೋಲ್ ದೂರದ ಒಂದು ಕೋಲ್ ಎತ್ತದೈತಿ, ಗಡಿಬಿಡಿ ಮಾಡಬೇಡ್ರಿ. ಸ್ವಲ್ಪ ಚಲೋ ಹುಡುಗರು ಹಾಕೋರಿ. ಅಣ್ಣ ಪಲ್ಲಕ್ಕಿ ಹೋಲ್ರಿ, ಗುರುಗಳ ಗುರುಗಳ ಪಲ್ಲಕ್ಕಿ ಹೋಲ್ರಿ.
ಹೌದು.
ಒಂದ್ ನಂಬರ್ ಕೋಲ ಬಸ್ರಿ. ಮಾಂತೇಶ್ ಹಂಡಿಗೆ ಕೋಲ ಬಸ್ರಿ. ಈರಣ್ಣ ಪಾಟೀಲ ಎತ್ರ ಬಡ ಬಡ ಎತ್ರಿ.
ಹಾ ಶ್ರೀಮಂತ.
ಹೋಲ್ ಒಂದ್ ನಂಬರ್ ಕೋಲ್ ಹೋಗ್ಲಿ, ಒಂದ್ ನಂಬರ್ ಕೋಲ್ ಹೋಗ್ಲಿ. ಶಾಂತಿ ಸಮಾಧಾನ, ಯಾರು ಗಡ್ಬಿಡಿ ಮಾಡಕ್ ಹೋಗ್ಬೇಡ್ರಿ. ಕೋಲ್ ಡಿಫ್ರೆನ್ಸ್ ಇಡ್ಬೇಕು, ಒಂದಕ್ಕೊಂದು ಇದು ಮಾಡ್ಬೇಡ್ರಿ. ಹೋಲ್ ಪೂರಾ ಕೋಲ್ ಹೋಗ್ಲಿ ಅದು.
ಸಿದ್ದೇಶ್ವರ ಸಂಸ್ಥೆಯ ರಾಮನಗೌಡ ಬಾಪಾಟ್ಲಿ ಗೋರಕ್ಷಾ ಕೇಂದ್ರದಲ್ಲಿ ತಯಾರಿಸಿರುವ ಕುಂಕುಮ, ವಿಭೂತಿ, ಅರಿಶಿನ, ಊದುಬತ್ತಿ, ಕರ್ಪೂರ ಹಾಗೂ ತುಪ್ಪ, ಬೆಣ್ಣೆ, ಮೊಸರು, ಮಜ್ಜಿಗೆ ಸಿಗ್ತೈತಿ.
2 ನಂಬರ್ ನಂದು ಕೋಲು, 2 ನಂಬರ್ ಕೋಲು. ಶಿವ ಚಿಕ್ಕಲ್ಕಿ 2 ನಂಬರ್ ಕೋಲ್ ತಗೋರಿ.
ದಯವಿಟ್ಟು ಸಿದ್ದೇಶ್ವರ ಗುಡಿ ಬಾಜು ಸ್ಟಾಲ್ನಲ್ಲಿ ತಾವು ಬಂದು ಒಯ್ಯಬೇಕಾಗಿ ಭಕ್ತಾದಿಗಳು ಕೋರ್ತಾ ಇದ್ದೇವೆ. ಸಿದ್ದೇಶ್ವರ ಸಂಸ್ಥೆಯ ಗೋರಕ್ಷಾ ಕೇಂದ್ರ ಕಗ್ಗೋಡದಲ್ಲಿ ತಯಾರಿಸಿರುವ ಕುಂಕುಮ, ಅರಿಶಿನ, ಊದುಬತ್ತಿ, ಕರ್ಪೂರ, ತುಪ್ಪ, ಬೆಣ್ಣೆ, ಮೊಸರ, ಮಜ್ಜಿಗೆ ಎಲ್ಲ ಸಿಗ್ತೈತಿ.
ಕೋಲು ಕೋಲು ಹೋರಿ. 3 ನಂಬರ್ ವಿಶ್ವ ಕಿರಣ್ಗೆ 3 ನಂಬರ್ ಕೋಲ್ ತಗೋರಿ.
ದಯವಿಟ್ಟು ತಾವು ಭಕ್ತಾದಿಗಳು ಆಗಮಿಸಿ ಖರೀದಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೇವೆ.
ವಿಶ್ವ ಕಿರಣ್ಗೆ 3 ನಂಬರ್ ಕೋಲ್ ತಗೋರಿ. 3 ನಂಬರ್ ವಿಶ್ವ ಕಿರಣ್ಗೆ ಕೋಲ್ ತಗೋಬೇಕಾಗಿ ವಿನಂತಿ. ಯಾರು ಕುಸರಾಳ ಹೋಗಿಲ್ಲ ಹೋಗ್ಬೇಡ, ಕುಸರಾಳ ಇನ್ನೂ ನಾಳೆಗೆ ಐತಿ.
ಹಲೋ ಹಲೋ,
ಇವತ್ತು ಅಕ್ಷತ ಬಿದ್ದಾವು. 3 ನಂಬರ್ ಹೆಸರೇ
ಎಲ್ಲ ಹೆಣ್ಮಕ್ಳು ಹಂಗೆ ಹೋಗ್ಬೇಡ್ರಿ. ಅನಿಲ್ ಅವಳೆ ಅವರಿಂದ ಪ್ರಸಾದ ವ್ಯವಸ್ಥೆ ಐತಿ. ಎಲ್ಲ ಹೆಣ್ಮಕ್ಳು ಪ್ರಸಾದ ಮಾಡ್ಕೊಂಡು ಹೋಗ್ರಿ.
3 ನಂಬರ್ ನಂದುಕೋಲ.
ಎಲ್ಲ ಹೆಣ್ಮಕ್ಳು ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು, ಹಂಗೆ ಹೋಗ್ಬೇಡ್ರಿ.
ಇಲ್ಲ ನೋಡಿಪ್ಪ, ನಂದುಕೋಲ್ ಪುಟಗಳು ತೋರ್ಸೋದಂದ್ರ ಇವತ್ತಿನಿಂದ ಯಾರ ಮನೆ ಮುಂದೆ ನಂದುಕಲ್ ಹೋಗೋಂಗಿಲ್ಲ.
ಆ ತೀರ್ಥ ಹಾಕಿ ಹಂಗೆ ಹಾಕಿ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬರ್ರಿ ಅಕ್ಕೋರ, ಮೇಡಮ್ ಅವರ ಬರ್ರಿ.
ನಡು ರಸ್ತೆಯಲ್ಲಿ ಬೀದಿಯಲ್ಲಿ ಪೂಜೆ ಆಗಬೇಕು. ಯಾರ ಮನೆ ಮುಂದೆ ನಂದುಕಲ್ ಹೋಗೋಂಗಿಲ್ಲ. ಇವತ್ತಿನ ಪ್ರಾರಂಭ ಚಾಲು. ನಾಳೆಗೆ ನಾಡು 3 ಸತತವಾಗಿ ಯಾರ ಮನೆ ಮುಂದೆ ಕೋಲ್ ಹೋಗೋಂಗಿಲ್ಲ. ನಡು ರಸ್ತೆಯಲ್ಲೇ ಪೂಜೆ ಇರುತ್ತದೆ. ಹೋಲಿ.
ಹಲೋ, ಇವತ್ತಿನ ಪ್ರಸಾದ ಸೇವೆ ಅನಿಲ್ ಅವಳಿ ಅವರು ಮಾಡಿದಾರೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಪ್ರಸಾದ ತಗೊಂಡು ಹೋಗ್ಬೇಕು, ಹಂಗೆ ಹೋಗ್ಬೇಡ್ರಿ. ಪ್ರಸಾದ ತಗೊಂಡೋಗ್ರಿ.
ಏ ಹೆಸರ 3 ನಂಬರ್ ಹೆಸರು. 4 ನಂಬರ್ ಭೀಮಾಶಂಕರ್ ಇಂಡಿ.
ಹಾ ಗುರುಗಳ, ಇಲ್ಲಿ ಹೆಣ್ಮಕ್ಳು ಕೊಡ್ರಿ, ಹೆಣ್ಮಕ್ಳು. ಆ ಹೆಣ್ಮಕ್ಳು
ಭೀಮಾಶಂಕರ್ ಇಂಡಿ 4 ನಂಬರ್ ಕಾಲ್ ಗಡ್ಬಡಿ ಮಾಡಬೇಡಿ ದಯವಿಟ್ಟು ಕೋಲ್ದಾರು. ಏ ಸಂತೋಷ ನಿಂದ್ರಿ, ಸಂತೋಷ ನಿಂದ್ರಿ.
ಹೋಗ್ರಿ, ಎಲ್ಲರೂ ಕೊಡ್ರಿ. ಹಾ ಕೊಡ್ರಿ,
ಯಾಕ್ರೋ ಏ ಏನ್ ಮಾಡತ್ತೀರಿ? ನಿಮ್ಗೆ ಆನ್ ಮಾಡ್ಬಾರ್ದು ಹೇಳಿಲ್ಲ.
ಹೆಣ್ಮಕ್ಳಿಗೆ ಕೊಡ್ರಿ, ಹೆಣ್ಮಕ್ಳು ಕೊಡ್ರಿ. ದಯವಿಟ್ಟು ಕುಂಕುಮ ಚೀಟ ಹೆಣ್ಮಕ್ಳು ಕೊಡ್ರಿ, ಹೆಣ್ಮಕ್ಳು ಕೊಡ್ರಿ.
ಸ್ವಲ್ಪ ಕೋಲ್ ಹೆಸರು ಆಗ ದಯವಿಟ್ಟು ಚಿರಾಣ ಖರ್ಚು ಮಾಡ್ರಿ. ಕೋಲ್ ಹೆಸರು ಸ್ವಲ್ಪ ಚಿರಾಣ ಕೋಲ್ ಹಾಕ್ಬಿಡಂಗಿಲ್ಲ ನೀವು. ಏ ವಿಶ್ವ ಚೇಂಜ್ ಮಾಡ್ರೋ, ವಿಶ್ವ ಬಿಡು. ಏ ಒದ್ದಾಡ್ಬೇಡ್ರಿ. ಏ ವಿಶ್ವ ಗಡ್ಬಡ ಮಾಡ್ತಿರೋ ಮಾಂತ ಸಣ್ಣಿಗೆ ಕೋಲ್ ತಗೋರದು. ಯಾಕೆ ಕಡಿಮೆ ಮಾಡ್ತೀರ? ಜಾತ್ರೆ ಮಾಡೋಕೆ ಇರ್ತದ,
ಅಣ್ಣ ಸರಿಯಾಗಿ ತಗೋರಿ ಪಕ್ಕ ಕೋಲ.
ಜಾತಿ ಸಂಬಂಧ ತಗೋರಿ. ದಯವಿಟ್ಟು ಹೊಸ ಹಳಿ ಮಂದಿ ಯಾಕ್ರ ಕೋಲ.
ಎಲ್ಲ ಹೆಣ್ಮಕ್ಳು ಕೊಡ್ತೇವೆ ಅಕ್ಕೋರ, ಅಕ್ಕೋರ ಕುಂಕುಮ ಚೀಟ ಎಲ್ಲರಿಗೂ ಕೊಡ್ತೇವೆ, ನಿಂದ್ರಿ.
5 ನಂಬರ್ ಪ್ರಸಾದ್ ಗೊಳಸಂಗಿ,
ಎಲ್ಲರಿಗೂ ಬರ್ತಾ ಕುಂಕುಮ ಚೀಟ ಸಾಕಷ್ಟು ವ್ಯವಸ್ಥೆ ಮಾಡಿದಾರ ನಮ್ಮ ನಗರದ ಶಾಸಕರು.
ಪ್ರಶಾಂತ್ ಗೊಳಸಂಗಿ 5 ನಂಬರ್ ಕೋಲ್ ತಗೋರಿ.
ತಗೋರಕ್ಕ ಸಾಕಷ್ಟು ತಗೋರಿ. ಹಾ ಕೊಡ್ರಿ ಗುರು, ಕೊಡ್ರಿ, ಎಲ್ಲ ಕೊಡ್ರಿ.
ಹೆಣ್ಮಕ್ಳು ದಯವಿಟ್ಟು ತಾವು ಕಿಸೆ ಕಳ್ಳರಿರ್ತಾರ, ಮೊಬೈಲ್ ಎಚ್ಚರಿಕೆಯಿಂದ ಇಟ್ಕೋರಿ.
ಸಾವಕಾಶ. 5 ನಂಬರ್ ಕೋಲ ಪ್ರಸಾದ ಕೊಡಸಂಗಿ.
ಹಾ, ಪ್ರಸಾದ ವ್ಯವಸ್ಥೆ ಐತಿ ಎಲ್ಲರಿಗೆ.
ಕೋಲ್ ಬಾಳ ಡಿಫರೆನ್ಸ್ ಹೊಡ್ಯಾಕತ್ತಾವು.
ಎಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಪ್ರಸಾದ ವ್ಯವಸ್ಥೆಯನ್ನ ಅನಿಲ್ ಅವಳಿ ಮಾಡ್ಯಾರ. ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು, ಹಂಗೆ ಹೋಗ್ಬೇಡ್ರಿ.
6 ನಂಬರ್ ಅಜಯ್ ಜಾಬಾ. 6 ನಂಬರ್ ನಂದುಕಲ ಅಜಯ್ ಜಾಬಾ.
ಶಿವಯೋಗಿ ಸಿದ್ದರಾಮನ ಪ್ರಸಾದ ಮಹಾಪ್ರಸಾದ ಕರೆಸಬೇಡ್ರಿ.
ಹಳಿ ಮಂದಿ ಹಾಕ್ರಿ ದಯವಿಟ್ಟು, ಹಳಿ ಮಂದಿ ಹಾಕಿ ಸಾವಕಾಶ ಹೋಗ್ಲಿ.
ಅಮರ
7 ನಂಬರ್ ನಂದುಕಲ ರವಿ ಬಿರಾದರ್, ರವಿ ಬಿರಾದರ್ 7 ನಂಬರ್ ನಂದುಕಲ.
ಆ ಟೀಮ್ದವರು ಜಲ್ದಿ ತಗೋರಿಪ್ಪಣ್ಣ.
ಸ್ವಲ್ಪ ಬಡ ಬಡ 5 ಮಂದಿ 5 ಮಂದಿ ಕೊಟ್ಟು ತೋರಿಪ್ಪ. ಹಳಿ ಮಂದಿ ಯಾರು ಕೋಲ್, ಹೊಸ ಮಂದಿ ಯಾರು ಹಾಕ್ಬೇಡ್ರಿ ಬಜಾರ್ದಾಗ. 7 ನಂಬರ್ ರವಿ ಬಿರಾದರ್.
ಹಾ, ರವಿ ಬರ್ದಾರ ನೋಡ್ರಿ.
ಎಬಸ್ರಿ ಕೋಲ್ ಎಬಸ್ರಿ. ಮಂದಿ ಸರಸ್ರಿ. ಹೋಲಿ ಹೋಲಿ ಬಡ ಬಡ ಹೋಲಿ ಹೋಲಿ. 3 ನಂಬರ್ ಕೋಲ್. ಸಾವಕಾಶ ಸಾವಕಾಶ ತಮ್ಮಗಳೇ.
ರವಿ, ಹಾ, ಎತ್ರ ಕೋಲ ಎತ್ರ, 7 ನಂಬರ್ ಕೋಲ ರವಿ ಬರದಾರ.
ಸಾವಕಾಶ ಹೋಲಿ. ಶಾಂತಿ ಸಮಾಧಾನ ಬರಬರ ಹೊಂಟಾವ ಇದೇ ತರ ಅವರ ಕೋಲ. ದಯವಿಟ್ಟು ನಂದು ಕೋಲ್ ಪಟುಗಳು ಶಾಂತಿ ಸಮಾಧಾನ ಹಂಗೆ ಹೋಲಿ.
ಹಾ, ಧಾರವಾಡಕರ 7 ನಂಬರ್ ಕೋಲ ವಿಶಾಲ.
ಜರ ನಂದಿಕೋಲ್ ಹೋಗ್ಲಕ್ ಜಾಗ ಮಾಡಿಕೊಡ್ರಿ.
ದಯವಿಟ್ಟು ಸಹಕಾರ ಮಾಡ್ರಿ.
ಎಲ್ಲಾರು ನಂದಿ.
ಪೈಲ ಕೋಲ್ ಸುತ್ತಮುತ್ತ ದೂರ ಸರಿ, ಮೊದಲ ಕೋಲ್ ಎತ್ತಕ ದೂರ ಸರಿ, ಕೋಲ್ ಎತ್ತಕೋರ್ ದೂರ ಸರಿ, ತಾನೇ ಮುಂದೆ ಹೋಗ್ತಾನ. ಸಾವಕಾಶ ರವಿ, ಸಾವಕಾಶ.